ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ ಹದಿನಾಲ್ಕು. ಮೈಸೂರಿನ ಜೈನ್ ಸಮುದಾಯದವರ ಆತ್ಮೀಯ ಆಮಂತ್ರಣಕ್ಕೆ ಓಗೊಟ್ಟು ನಗರದ ಮಹಾವೀರ ಭವನಕ್ಕೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಭೇಟಿ ನೀಡಿ ಸುಮತಿನಾಥ್ ಜೈನ್ ಶ್ವೇತಾಂಬರ ಮೂರ್ತಿ ಪೂಜಾ ಸಂಘದ ಆಶ್ರಯದಲ್ಲಿ ಸಾದ್ವಿ ಸಂಸ್ಕಾರ ನಿಧಿಶ್ರೀಗಳ ದರ್ಶನ ಪಡೆದು ಆಶೀರ್ವಾದ ಪಡೆದರು. ಈ ಸಂದರ್ಭದಲ್ಲಿ ಮಾಜಿ ಸಂಸದರಾದ ಸಿಎಚ್ ವಿಜಯಶಂಕರ್, ಬಿಜೆಪಿಯ ಎಸ್ಸಿ ವಿಭಾಗದ ಅನಿಲ್ ಥಾಮಸ್, ಸುಮತಿನಾಥ್ ಜೈನ್ ಶ್ವೇತಾಂಬರ ಮೂರ್ತಿ ಪೂಜಕ್ ಸಂಘದ ಅಧ್ಯಕ್ಷರಾದ ಬೈರುಮಾಳ್ ರಾಠೋಡ್, ಕಾರ್ಯದರ್ಶಿ ಕಾಂತಿಲಾಲ್ ಗುಲೇಚ್ಚ, ಖಜಾಂಚಿ ಮಂಗಳಚಂದ್ ಪೋರವಾಲ್, ಸಮಾಜ ಸೇವಕ ಮಹಾವೀರ್ ಗಾದಿಯಾ, ಟ್ರಸ್ಟಿಗಳಾದ ಹನ್ಸಾರಾಜ್ ಪಗಾರಿ, ವಿಮಲ್ ಬೇಶವಾಡ, ಚಂಪಾಲಾಲ್ ವಾಣಿಗೋತ, ಪ್ರಕಾಶ್ ಸಾಲೇಚ, ಪ್ರಶವ್ ಪದ್ಮಾವತಿ ಟ್ರಸ್ಟ್ನ ಅಧ್ಯಕ್ಷರಾದ ದಾಲಿಚಂದ್ ಶ್ರೀಶ್ರೀಮಾಲ್, ನಿರೂಪಕರಾದ ಅಶೋಕ್ ಸಲೇಚ, ಸುಮತಿನಾಥ್ ಜೈನ್ ನವಯುವಕ್ ಮಂಡಳದ ಅಧ್ಯಕ್ಷರಾದ ಜಯಕುಮಾರ್ ಸಲೇಚ, ಸುವಿಧಿನಾಥ ರಾಜೇಂದ್ರ ಸೂರಿ ಜೈನ್ ಟ್ರಸ್ಟ್ ಅಧ್ಯಕ್ಷರಾದ ಶಾಂತಿಲಾಲ್ ಹರನ್ ರವರು ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಉಪಸ್ಥಿತರಿದ್ದರು.
ಮಾಧ್ಯಮದ ಮಿತ್ರರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ತಾವೆಲ್ಲರೂ ಇವತ್ತು ತಮ್ಮ ಸಮಾಜಕ್ಕೆ ಆಹ್ವಾನ ನೀಡಿ ಸುಮಾರು ಒಂದು ವಾರದಿಂದ ಕೂಡ ಆಹ್ವಾನವನ್ನು ಕೊಡ್ತಾ ಇದ್ದು ಬರಬೇಕು ಅಂತ. ಆದರೆ ಚುನಾವಣೆಯ ಟೈಮಲ್ಲಿ ಬೇರೆಷ್ಟು ಕಾರ್ಯಕ್ರಮಗಳಿತ್ತು ಮತ್ತು ಅದೇ ಚುನಾವಣೆ ಪ್ರಚಾರದಲ್ಲಿ ನಾವು ಆದಷ್ಟು ಕಾರ್ಯಕ್ರಮಗಳಿರೋದ್ರಿಂದ ಇಲ್ಲಿ ಬರೋಕ್ಕಾಗಲಿಲ್ಲ. ಆದರೆ ಇವತ್ತು ನಮ್ಮ ಸಮಾಜಕ್ಕೆ ಬಂದು ಇಲ್ಲಿ ಭೇಟಿ ಕೊಟ್ಟು ನಿಮ್ಮೆಲ್ಲರ ಪರಿಚಯ ಮಾಡುವಂಥದ್ದು ಅತ್ಯಂತ ಸಂತೋಷದ ವಿಷಯ. ನಿಮ್ಮೆಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ನಮ್ಮ ಜೈನ ಸಮುದಾಯಕ್ಕೂ ಅರಮನೆಗಿರುವ ಸಂಬಂಧ ನಿನ್ನೆ ಮೊನ್ನೆಯಿಂದ ಶುರುವಾಗಿರೋದಲ್ಲ, ಸುಮಾರು ನಾನೂರು ವರ್ಷದ ಇತಿಹಾಸ ಇದೆ. ಎಲ್ಲರಿಗೂ ಗೊತ್ತಿರೋ ಹಾಗೆ KARNATAKAದಲ್ಲಂತೂ ಸಾವಿರಾರು ವರ್ಷದ ಇತಿಹಾಸ ಇದೆ. ನಮ್ಮ ಶ್ರುತಕವಿಗಳು ಭದ್ರಬಾಹು ಅವರು ಚಂದ್ರಗುಪ್ತ ಮೌರ್ಯ ಕಾಲದಲ್ಲಿ ಯಾವಾಗ ಜೈನ ಭಕ್ತಗಳನ್ನು ಜೊತೆಗೆ ಉತ್ತರ ಭಾರತದಿಂದ ಬಂದು ಅವರು KARNATAKAದಲ್ಲೇ ವಾಸವಾಗಿ ನಮ್ಮ ಶ್ರವಣಬೆಳಗೊಳದ ಚಂದ್ರಗಿರಿ ಉದಯಗಿರಿ ಪರ್ವತದಲ್ಲಿ ಅವರು ವಾಸವಾಗಿದ್ದರು. ನಂತರ ಸಾವಿರ ವರ್ಷ ನಂತರ ಗಂಗರ ನಾಯಕರು ಅಲ್ಲಿ ನಮ್ಮ ಗೋಮಟೇಶ್ವರವನ್ನು ನಿರ್ಮಾಣ ಮಾಡಿದರು. ಗಂಗರ ನಾಯಕರ ಮುಂದುವರೆದಿದ್ದು ಆಳ್ವಿಕೆ ನಮ್ಮ ವಿಜಯನಗರ ಸಾಮ್ರಾಜ್ಯ, ನಂತರ mysuru ಅರಸರು. ಹೌದು, mysuru ಅರಸರ ಕಾಲದಲ್ಲಿ ಶ್ರವಣಬೆಳಗೊಳದಲ್ಲಿ ಬಹಳಷ್ಟು ವಿಚಾರಗಳು ನಡೀತಾ ಇತ್ತು. ಏನೇನೋ ದಾಳಿಗಳು ಆಗ್ತಾ ಇತ್ತು, ಅಲ್ಲಿ ಎಷ್ಟೋ ಹಿಂಸೆಗಳು ಕೊಡ್ತಾ ಇತ್ತು. ಕೆಲವು ಅಲ್ಲೇ ಡಕಾಯಿಟ್ರು, ಕೆಲವು ಗುಂಪುಗಳು, ಅದೆಲ್ಲಾನು ಬಗೆಹರಿಸಿ ಮತ್ತೊಮ್ಮೆ ಅಲ್ಲಿದ್ದ ಕೆಲವು ಗ್ರಾಮಗಳೆಲ್ಲಾನು ಶ್ರವಣಬೆಳಗೊಳಕ್ಕೆ ಸೇರಿಸಿ ಅದರ ರೆವೆನ್ಯೂ ಶ್ರವಣಬೆಳಗೊಳಕ್ಕೆ ಬೆಳಗೊಳಕ್ಕೆ ಬರಬೇಕು ಅಂತ ದೊಡ್ಡದೇವರಾಜ ಒಡೆಯರವರು ಕೆಲವು ಕೆಲಸ ಮಾಡಿದ್ರು. ನಂತರ ಚಿಕ್ಕದೇವರಾಜ ಕಾಲದಲ್ಲಿ ಬಹಳ ನಿಕಟವಾದ ಸಂಬಂಧ. ಕಾರಣ ಅಂದ್ರೆ ನಮ್ಮ ಶ್ರವಣಬೆಳಗೊಳದಲ್ಲಿ ನಡೀತಾ ಇರುವ ಎಲ್ಲ ಕೆಲಸವನ್ನು ಅವರು ಪರ್ಸನಲ್ ಆಗಿ ತಗೊಂಡು ಮುಂದುವರೆದಿದ್ರು. ಜೊತೆಗೆ ಶ್ರೀರಂಗಪಟ್ಟಣದಲ್ಲಿ ಅವರೇ ಜೈನ ಧರ್ಮದ ಕೆಲವು ತತ್ವಗಳನ್ನು ಅನುಸರಿಸ್ತಾ ಮುಂದುವರೆದಿದ್ರು. ಜೈನ ಆಹಾರ ಪದ್ಧತಿ ಇರ್ಬೋದು, ಬೇಕಾದಷ್ಟು ಪದ್ಧತಿಗಳು, ಜೈನ ಪದ್ಧತಿಗಳನ್ನು ಚಿಕ್ಕದೇವರಾಜ ಒಡೆಯವರು ಅನುಸರಿಸ್ತಾ ಮುಂದುವರಿಯುವುದು. ಶ್ರೀರಂಗಪಟ್ಟಣದಲ್ಲಿ ನಮ್ಮ ರಾಜಧಾನಿ ಇತ್ತು ಅಂದಿನ ಕಾಲದಲ್ಲಿ. ಅದೇ ರೀತಿ ಸಂಬಂಧ ಮುಂದುವರಿತಾ ಬಂದು ಕೃಷ್ಣ ಒಡೆಯರ್ ಕಾಲದಲ್ಲಿ, ತಾತನ ಕಾಲದಲ್ಲಿ ಬಹಳಷ್ಟು ಕೆಲಸಗಳಾಗಿದೆ. ಮುಂದೆ ಸಮುದಾಯದ ಹಲವಾರು ದೇವಸ್ಥಾನಗಳು, ದೇವಾಲಯಗಳು ಮೈಸೂರಲ್ಲಿ ನಿರ್ಮಾಣ ಮಾಡುವಾಗ
ಮೈಸೂರಿನ ಪ್ರಥಮ ದೇವಸ್ಥಾನದಲ್ಲೂ ತಮ್ಮ ಕೊಡುಗೆ.
ಹೌದು, ಹಲವಾರು ಕೊಡುಗೆಗಳು ಆಗಿದೆ ಅರಮನೆಯಿಂದ. ಇದು ಒಂದು ಸಂಬಂಧ ಇರೋದ್ರಿಂದ ಜೈನ ಸಮ ಜೈನ ಸಮಾಜ ಏನು ನಮ್ಮ KANNADA ಪಾರಂಪರೆಗೆ, KANNADA ಸಾಹಿತ್ಯ ಇರ್ಬೋದು, KANNADA ಸಾಹಿತ್ಯ ಸೃಷ್ಟಿಯಾಗಿರೋದು ಜೈನ ಒಂದು ಪಾರಂಪರೆಯಿಂದಾನೇ ಹೇಳಿದ್ರೆ ತಪ್ಪಾಗಲ್ಲ. ಅದು ಆ ನಿಟ್ಟಿನಲ್ಲಿ ನಾವು ಎಷ್ಟೇ ಕೊಡುಗೆ ಕೊಟ್ಟರು ಕೂಡ ನಾವು ಯಾವಾಗಲೂ ಚಿರಋಣಿಯಲ್ಲಿ ಇರ್ತೀವಿ ನಮ್ಮ ಜೈನ ಸಮುದಾಯಕ್ಕೆ. ಜೈನ ಮತ್ತು ದೊಡ್ಡ ಪ್ರಭಾವ ಇದೆ ಕನ್ನಡಿಗರಿಗೆ ಮತ್ತು ಭಾರತದ ಪಾರಂಪರೆಯಲ್ಲಿ ನಮ್ಮ ಸ್ವಾತಂತ್ರ್ಯ ಯಾವ ತತ್ವದೊಂದಿಗೆ ಅದು ಒಬ್ಬ ಸ್ವಾತಂತ್ರ್ಯ ಹೋರಾಟದವರು ತಮ್ಮ ಪ್ರತಿಭಟನೆ ಮಾಡ್ತಾರೆ ಅಂದ್ರೆ ಅದು ಅಹಿಂಸಾದ ತತ್ವವಾಗಿ ಆ ಅಹಿಂಸದ ತತ್ವ ಬಂದಿದ್ದು ತಮ್ಮ ಜೈನ ಸಮುದಾಯದಿಂದಲೇ. ಅದಕ್ಕಾಗಿ ನಮ್ಮ ಸ್ವಾತಂತ್ರ್ಯ ಹೋರಾಟದಲ್ಲೂ ತಮ್ಮ ಪಾತ್ರ ಬಹಳ ದೊಡ್ಡದು. ತಮ್ಮ ತತ್ವ ಮೈಸೂರಿನವರಾಗಿ ನಮ್ಮ ಸಮುದಾಯದಲ್ಲಿ ನಿತ್ಯ ಕೊಡುಗೆ ಅಪಾರವಾದದ್ದು. ಯಾವ್ಯಾವ ಅರಮನೆಯಿಂದ ಕೊಡುಗೆ ಬಂದಿದ್ದರೂ ಕೂಡ ಅದು ಯಾವಾಗಲೂ ನಾವು ಯಾವಾಗಲೂ ನಿಮ್ಮ ಚಿರಋಣಿಯಲ್ಲಿ ಇರ್ತೀವಿ ಅಂತ ಹೇಳ್ತಾ ತಾವೆಲ್ಲರೂ ಕಾರ್ಯಕ್ರಮ ಕರೆದಿದ್ದೀರಾ. ಹೊಸ ಉಪಕ್ರಮದಲ್ಲಿ ನಿಮ್ಮ ಆಶೀರ್ವಾದ ಇರಲಿ. ನಮ್ಮ ಅರಮನೆ ಯಾವ ಸಂಬಂಧ ಇತ್ತು ಅದೇ ರೀತಿಯ ಸಂಬಂಧ ಮುಂದುವರಿಯುತ್ತೆ. ಯಾವುದೇ ನಮ್ಮ ಕೆಲಸ ಇರಲಿ, ಏನೇ ಹೊಸ ಉಪಕ್ರಮಗಳಿರಲಿ, ಯಾವುದೇ ಒಂದು ಅವತಾರ ಇರಲಿ, ಆ ಕೆಲಸವನ್ನು ಆ ಸಂಬಂಧವನ್ನು ಯಾವಾಗಲೂ ಅದೇ ರೀತಿ ಇರಲಿ ಅಂತ ನಮ್ಮ ಕಡೆ ಯಾವಾಗಲೂ ನಿರಂತರವಾಗಿ ನಿಮ್ಮ ಸಹಕಾರದೊಂದಿಗೆ ನಾವೆಲ್ಲರೂ ಮುಂದುವರಿತೀವಿ ಅಂತ ಹೇಳ್ತಾ ನಮ್ಮ ಎಲ್ಲ ಹಿರಿಯ ನಾಯಕರು.
ಇವತ್ತಿನ ನಮ್ಮ ಜೈನ ಸಮಾಜಕ್ಕೆ ಭೇಟಿ ಕೊಟ್ಟು ಅತ್ಯಂತ ಸಂತೋಷದ ವಿಷಯ. ಬಹಳ ಪ್ರಾಚೀನ ಸಂಬಂಧ ಇದು, ನಿಕಟವಾದ ಅವಿನಾಭಾವ ಸಂಬಂಧ ನಮ್ಮ ಜೈನ ಸಮುದಾಯಕ್ಕೆ. ಆ ನಿಟ್ಟಿನಲ್ಲಿ ಇವತ್ತು ಬಂದು ಅವರೆಲ್ಲರೂ ಸಹಕಾರವನ್ನು ಕೇಳಿದ್ದೀವಿ ಮತ್ತು ಸದಾ ಕಾಲದಲ್ಲಿ ಅದೇ ರೀತಿ ಸಂಬಂಧ ಮುಂದುವರಿಲಿ ಅಂತ ಅವರೆಲ್ಲರೂ ವಿನಂತಿ ಮಾಡಿದ್ರು. ಹೇಳಿದೆ, ಪ್ರಾಚೀನ ಸಂಬಂಧ ಜೈನ ಸಮುದಾಯಕ್ಕೂ ಅರಮನೆಗೂ ಅದು ಯಾವಾಗಲೂ ಇದ್ದೇ ಇರುತ್ತೆ, ಮುಂದುವರಿಯುತ್ತೆ. ಹಾಗೂ ಈ ಹೊಸ ಉಪಕ್ರಮದಲ್ಲಿ ಅವರೆಲ್ಲರೂ ಒಂದು ಆಶೀರ್ವಾದ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾರೆ.
ಈ ದಿನ ನಮ್ಮ ಮಹಾವೀರ್ ಭವನ್ ಜೈನ್ ಸಮಾಜಕ್ಕೆ ನಮ್ಮ ಮೈಸೂರು ಮಹಾರಾಜರು, ಮೈಸೂರು ಯಡಿಯೂರು ಅವರು ಬಂದಿದ್ದರು. ಅವ್ರ ಮೇ ಅವ್ರದ್ದು ಅವರು ಅವ್ರ ತಂದೆ ಕಾಲದಿಂದ, ಮೊದಲು ತಾತನ ಕಾಲದಿಂದ ನಮ್ಮ ಜೈನ್ ಸಮಾಜದ ಮೇಲೆ ಮಹಾರಾಜರು ತುಂಬ ಉಪಕಾರ ಇದೆ. ಅವ್ರು ಬಂದು ಅವ್ರು ಇದು ಅದಕ್ಕೆ ತುಂಬ ಆಭಾರಿಗಳು.
ಈ ಸತಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದೀರಾ, ನಿಮ್ಮ ಸಮಾಜದವರು ಅವ್ರಿಗೆ ಸಪೋರ್ಟ್ ಮಾಡ್ತೀರಾ ಅಂತ ಬಿಡಿ ಸರ್, ನೀವು ಕೈ ಬಿಡಿ ಸರ್, ಮಾತಾಡಿ.
ಈ ಸತಿ ಈ ಈ ಸತಿ ಲೋಕಸಭೆ ಈ ಸತಿ ಲೋಕಸಭೆಯಲ್ಲಿ ಅವರು ಪ್ರತ್ಯಾಶಿಯಾಗಿ ನಿಂತಿದ್ದಾರೆ.
ಹಿಂದಿಲೇ ಮಾತಾಡಿ, ಏನಿಲ್ಲ.
ಅವ್ರಿಗೆ ನಮ್ಮ ಸಮಾಜದಿಂದ ಆದಷ್ಟು ಹೆಲ್ಪ್ ಮಾಡ್ತೀವಿ, ಆದಷ್ಟು ಆದಷ್ಟು ಓಟ್ ಕೊಡ್ತೀವಿ.
ಈ ಈ- ಈ ದಿನ
Mysuru ಜೈನ್ ಸಮಾಜದ ವತಿಯಿಂದ ಮಹಾವೀರ ಭವನಕ್ಕೆ ಶ್ರೀ ಯದುವೀರ್ ಮಹಾರಾಜರು ಬಂದಿದ್ದರು. ಗುರುಗಳ ಆಶೀರ್ವಾದ ತಗೊಂಡು ಜೈನ್ ಸಮಾಜದ ಸಹಯೋಗ ಕೇಳಿದ್ದಾರೆ. ಜೈನ್ ಸಮಾಜಕ್ಕೂ ಯದುವೀರ್ ಸಮಾ ಯದುವೀರ್ ಅವ್ರಿಗೂ ಒಂದು ಅನೀತ ಸಂಬಂಧ ಇದೆ. ಅವರು ನಮ್ಮ ರಾಜಸ್ಥಾನದ ಅಳಿಯ ಕೂಡ. ಆ್ಯಂಡ್ mysuru ಮಹಾರಾಜರದ್ದು ನಮ್ಮ ಜೈನ್ ಸಮಾಜಕ್ಕೆ ತುಂಬ ಕೊಡುಗೆ ಇದೆ. ಅದರದ್ದು ಈಗ ಋಣ ತೀರಿಸೋ ಸಮಯ ಬಂದಿದೆ ನಮಗೆ. ಸೊ ಆ ಋಣ ನಾವು ತೀರಿಸ್ತೀವಿ, ನಮ್ಮ ಜೈನ್ ಸಮಾಜ ಅವ್ರ ಜೊತೆಯಲ್ಲೇ ಇರುತ್ತೆ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ.
आज श्री सुमतिनाथ जैन श्वेतांबर मूर्ति पूजक संघ के तत्वावधान में और साध्वी श्री संस्कार निधि श्री जी महाराज साहब के पावन निश्रा में हमारे mysore के महाराजा श्रीमान यदुवीर जी वाडियार यहाँ पर पधारे थे। यदुवीर जी वाडियार के परिवार का mysore जैन समाज के ऊपर बहुत ऋण है और वो अभी इस वर्ष लोकसभा के चुनाव में प्रत्याशी बने हैं, बीजेपी के प्रत्याशी बने हैं। तो ये समय आया है जब हम इनका ऋण उतार सकते हैं, उनको वोट देके उनको जिताने की कोशिश करेंगे हमारी समाज की तरफ से।
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.